ಅವನಿಗೆ ಗೊತ್ತಾಯ್ತು, ನಾನು ಅವನನ್ನೇ ನೋಡಿ ಹೇಳ್ತೇನೆ ಅಂತೇಳಿ. ಅದಕ್ಕೆ ಓಡಿ ಆಯ್ತು ಅವನು. ಪಾಪ, ಇನ್ನು ಮೀಸೆ ಹುಟ್ಟಿಲ್ಲ. ಆ ಜಾಗಕ್ಕೆ ಆವಾಗಲಿಂದಲೂ ಹೀಗೆ ಮಾಡ್ತಾ ಇದ್ದೇನೆ ಕುಳಿತುಕೊಂಡಲ್ಲಿ. ರೋಗಿಗಳಾಗಿ ಹರು ನಮ್ಮ ಎಷ್ಟಯ ಕಂಡು ಸಹಿಸಿಕೊಳ್ಳುವುದಿಲ್ಲ ಅವರು. ಈ ಮೇಲಿರುವುದು ಸ್ವಲ್ಪ ಹೆದರಿಕೆ ನನಗೆ. ಅವರು ಎಷ್ಟು ಹೊತ್ತಿಗೆ ಏನು ಮಾಡ್ತಾರೆ ಗೊತ್ತಾಗುದಿಲ್ಲ, ಎಲ್ಲ ತಪ್ಪಿಸುವುದು. ಆಮೇಲೆ
ಚೆಲುವಿಗೆ
ಯಾರು ಅವರಿಗೆ ನನ್ನ ರೂಪ ಎನ್ನುವುದು ಕಾಣಕೂಡದು. ಈ ಸೌಂದರ್ಯವತಿಯಾದಂತಹ ನಾನು ಕುರೂಪಿ ಆಗಲೇಬೇಕು. ಹೇಗೆ? ಮತ್ತೆ ಕುರುಪಿ ಆಗ್ಲಾ? ಮತ್ತೆ ಬೇಡ, ಈಗಲೇ ಆಗಬೇಕು ನಾನು. ಹೇಗೆ? ಹಾ, ಇದ್ದಾನೆ ಅವ ಒಂದು ವೇಳೆ ನನ್ನ ಮೇಲೆ ಆ ಬಾಣವನ್ನ ಬಿಟ್ಟ, ನಾ ಸತ್ತು ಕೆಳಗೆ ಬಿಡ್ತೇನೆ. ಬೇಡ ಬೇಡ, ಅವರದ್ದು ಪಟ್ಟಣ ಆಗುತ್ತದೆ ಒಮ್ಮೊಮ್ಮೆ, ಬೇಡ. ಇನ್ನು ಮತ್ತೆ ಹೇಗೆ ಉರಗದ ರೀತಿಯಲ್ಲಿ ತಪಸ್ಸನ್ನಾಚರಿಸುವುದೇ? ಮೇಲಿಂದ ಬರುವಂತಹ ಗರುಡನ ಭೀತಿ. ಇನ್ನು ಹೇಗೆ, ಯಾವ ರೀತಿ, ಒಟ್ಟು ಸಮಸ್ಯೆ. ಓಯ್, ಅದೇನು ದೊಡ್ಡ ಗುಂಪು? ಇಲ್ಲಿಗಿಂತ ಹೆಚ್ಚು ಅಲ್ಲೇ ಉಂಟು. ಯಾವುದು? ಆ ಮಹಿಷಿಗಳ ಹಿಂಡು. ಅದರ ಒಳಗೆ ಎಮ್ಮೆಯೂ ಉಂಟು, ಕೋಣವೂ ಉಂಟು. ನನಗದುವೇ ಸರಿಯಾದಂತಹ ಮಾರ್ಗ. ಶೀಘ್ರವೇ ಮಹಿಷಿ ರೂಪವನ್ನಾಗಿ ತಪಸ್ಸನ್ನಾಚರಿಸುತ್ತೇನೆ.
ಎಲ್ಲರಿಗೂ ನಮಸ್ತೆ. ನಮ್ಮ ಮಧೂರಿನ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ 7ನೇ ದಿವಸವಾದ ನಾವು ಇವತ್ತು ಇಲ್ಲಿ ಬಹಳ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇವತ್ತು ಬ್ರಹ್ಮಕಲಶೋತ್ಸವ ನಡೆಯಿತು. ಅದರ ಪ್ರಯುಕ್ತ ಮಹಿಳಾ ಸಮಿತಿಯಿಂದ ಮಾಡಿದಂತಹ ಆ ಯೂನಿಫಾರ್ಮ್ ಸಾರಿ ಕೂಡ ಎಲ್ಲರೂ ಧರಿಸಿ ಸಾಧಾರಣ 5500ರವರೆಗೆ ನಮಗೆ ಸಾರಿಯನ್ನು ಎಲ್ಲ ಭಕ್ತರಿಗೂ ತಲುಪಿಸಲು ಸಾಧ್ಯವಾಯಿತು. ಅದುವೇ ದೊಡ್ಡ ಸಂತೋಷದ ವಿಷಯ. ನಿಮಗೆ ಈಗ ತಾನೇ ತಿಳಿದ ಹಾಗೆ ನಾವು ಒಂದು ಸಾರಿಗೆ 500 ರೂಪಾಯಿಯಂತೆ ಸಂಗ್ರಹ ಮಾಡಿರುತ್ತೇವೆ. ಅದರಲ್ಲಿ 430 ರೂಪಾಯಿ ಸಾರಿಯ ಹಣ, ಬಾಕಿ ಬಂದ 70 ರೂಪಾಯಿಯ ಟೋಟಲ್ ಕಲೆಕ್ಷನ್ 4 ಲಕ್ಷ ರೂಪಾಯಿಯಷ್ಟು ನಮಗೆ ಈಗ ತಾನೇ ಬಾಕಿ ಬಂದಿರ್ತದೆ. ಅದರಲ್ಲಿ 2,21,000 ರೂಪಾಯಿ ಬ್ರಹ್ಮಕಲಶೋತ್ಸವ ಸಮಿತಿಗೂ, ಅದೇ ರೀತಿ 2 ಲಕ್ಷ ರೂಪಾಯಿ ಈ ಮಹಿಳಾ ಸಮಿತಿಯ ಶಾಶ್ವತ ನೆನಪಿಗಾಗಿ ನಾವು ಒಂದು ಚಪ್ಪರವನ್ನು ಕೂಡ ದೇವಸ್ಥಾನದ ಒಳಗೆ ನಿರ್ಮಿಸುತ್ತಿದ್ದೇವೆ. ಇದೆಲ್ಲ ತುಂಬ ಸಂತೋಷದ ವಿಷಯ. ಆದರೂ ಒಂದಂತ ಹೇಳಿದರೆ ಲಾಸ್ಟ್ ಮೂಮೆಂಟ್ವರೆಗೆ ಎಲ್ಲರೂ ಕೇಳ್ತಾ ಇದ್ರು, ನಮಗೆ ಹೆಚ್ಚಿಗೆ ಆರ್ಡರ್ ಮಾಡಲಿಕ್ಕೆ ಆಗಲಿಲ್ಲ ಹೇಳ್ತಾ ನಾನು ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸಮೃದ್ಧಿ ಎಂಬ ನಾಮಾಂಕಿತದಿಂದ ಆರಂಭವಾದಂತಹ ಈ Madhur ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಉಗ್ರಾಣ ಸಮೃದ್ಧವಾಗಿ ಬೆಳೆಯುತ್ತಾ ಹೋಯಿತು. ನಾವು ಮೊದಲೇ ಹೇಳಿದ ಎಲ್ಲ ಕಡೆಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದೇವೆ, ಎಂತಹ ವಸ್ತುಗಳನ್ನು ತರಬೇಕು ಎಂಬುದಾಗಿ, ಯಾವ ಬ್ರ್ಯಾಂಡಿನ ವಸ್ತುಗಳಾಗಬೇಕು ಎಂಬುದಾಗಿ ಮೊದಲೇ ಸೂಚನೆ ಕೊಟ್ಟಿದ್ದೇವೆ. ಆ ಸೂಚನೆ ಪ್ರಕಾರ ನಮಗೆ ಎಲ್ಲ ಸಾಮಗ್ರಿಗಳು ಕೂಡ ಬಂದು ತಲುಪಿದ್ದು. ನಾವು ಮೊದಲೇ ಹೇಳಿದ್ದೇವೆ, ಹೆಚ್ಚು ಕಾಲ ಬಾಳುವಂತಹ ತರಕಾರಿಗಳನ್ನು ತರಬೇಕು. ಅದೇ ರೀತಿ ತರಕಾರಿಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡುವುದು ಕೂಡ ಬೇಡ ಎಂಬುದಾಗಿ ಮೊದಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ನಮಗೆ 20ನೇ ತಾರೀಕಿನಿಂದಲೇ ಹೊರ ಪ್ರಾಂತ್ಯಗಳಿಂದ, ಪ್ರಧಾನವಾಗಿ ಕರ್ನಾಟಕದಿಂದ ಹಲವು ಕಡೆಗಳಿಂದ ತರಕಾರಿಗಳು ಟನ್ಗಟ್ಟಲೆಗಳಲ್ಲಿ ನಮಗೆ ಇಲ್ಲಿ ಬಂದು ಸೇರಿದೆ. ಅದನ್ನು ನಾವಿಲ್ಲಿ 24ನೇ ತಾರೀಕಿನ ಉಗ್ರಾಣ ಮುಹೂರ್ತ ಆದ ಮೇಲೆ ಇಲ್ಲಿ ಶೇಖರಿಸಿದ್ದು. ಅದರೊಂದಿಗೆ 26ನೇ ತಾರೀಕಿಗೆ ನಮ್ಮ Madhur ಪಂಚಾಯತಿನ ಎಲ್ಲ ಕಡೆಗಳಿಂದಲೂ ಮೂಲಸ್ಥಾನ ಉಳಿಯತ್ತಡ್ಕಲ್ಲಿ ಸೇರಿ ಭವ್ಯವಾದ ಮೆರವಣಿಗೆಯಲ್ಲಿ ಹಸಿರುವಾಣಿ ಹೊರಕಾಣಿಕೆಯನ್ನು ತಂದು ಈ ಉಗ್ರಾಣವನ್ನು ತುಂಬಿಸಿದ್ದೇವೆ. ಅನಂತರ ಪ್ರತಿದಿನವೂ ಕೂಡ ಉಗ್ರಾಣಕ್ಕೆ ವಿವಿಧ ಕಡೆಗಳಿಂದ ವಿವಿಧ ಸಾಮಗ್ರಿಗಳು ಬಂದು ಸೇರ್ತಾ ಇದೆ. ಮುಂದೆ 2-3 ದಿವಸಗಳಲ್ಲಿ ಹೊರಕಾಣಿಕೆಗಳ ಸಂಖ್ಯೆ ಕಡಿಮೆ, ಅಂದರೆ ಬರುವಂಥ ವಸ್ತುಗಳೆಲ್ಲವೂ ಕೂಡ ಮೊದಲೇ ಬಂದಾಗಿದೆ. ಇನ್ನು ಕೆಲವು ಕಡೆಗಳಿಂದ ಮಾತ್ರ ಹೊರಕಾಣಿಕೆಗಳು ಬರಲಿಕ್ಕೆ ಬಾಕಿ ಇರುವುದು. ಇಲ್ಲಿರುವಂಥ ಯಾವುದೇ ಸಾಮಗ್ರಿಗಳು ಅಥವಾ ತರಕಾರಿಗಳಾಗಲಿ ಹಾಳಾಗದ ಹಾಗೆ ನಾವು ಜಾಗ್ರತೆಯಾಗಿ ನೋಡಿಕೊಂಡಿದ್ದೇವೆ. ಪ್ರತಿ ತರಕಾರಿಯನ್ನು ಕೂಡ ಪ್ರತಿದಿನವೂ ಕೂಡ ಸ್ವಚ್ಛಗೊಳಿಸ್ತಾ ಇದ್ದೇವೆ. ಅದು ಕ್ಯಾಬೇಜ್ ಆಗಲಿ ಅಥವಾ ಟೊಮೆಟೊ ಆಗಲಿ ಅಥವಾ ಬಟಾಟೆ ಆಗಲಿ, ಯಾವ ಹಲಸಿನಕಾಯಿ ಆಗಲಿ, ಅದರಲ್ಲಿ ಕೊಳೆತಂಥ ವಸ್ತುಗಳನ್ನು ಪ್ರತ್ಯೇಕವಾಗಿ ತೆಗೆದಿರಿಸಿ ಅದನ್ನು ಸ್ವಚ್ಛಗೊಳಿಸಿ ಪ್ರತಿನಿತ್ಯದ ಆಹಾರ ಸಾಮಗ್ರಿಗಳಿಗೆ ಅದನ್ನು ಉಪಯೋಗಿಸ್ತಾ ಇದ್ದೇವೆ. ಮತ್ತು ಇಲ್ಲಿ ಇರುವಂತಹ ಕೆಲವು ಸಾಮಗ್ರಿಗಳು, ತರಕಾರಿಗಳು, ಅದರಲ್ಲಿ ಪ್ರಧಾನವಾಗಿ ಕರಿಬೇವು, ಇದು ನಾವು ಬೆಲೆ ಕೊಟ್ಟು ತಂದದ್ದಲ್ಲ, ಭಕ್ತರು ತಂದುಕೊಟ್ಟಂತಹ ಕರಿಬೇವು. ಅದು ಮೊದಲಿನ 2 ದಿನಗಳಲ್ಲಿ ಕಡಿಮೆ ಇತ್ತು. ಆಮೇಲೆ ನಾವು ನಮ್ಮ ಗ್ರೂಪ್ಗಳಲ್ಲಿ ಕರಿಬೇವಿನ ಅಗತ್ಯ ಇದೆ ಎಂಬುದಾಗಿ ಹಾಕಿದ ಕೂಡಲೇ ಎಲ್ಲ ಕಡೆಗಳಿಂದ ಕರಿಬೇವು ಬಂದ ಕಾರಣ ಆ ಉಗ್ರಾಣದಲ್ಲಿ ನೀವು ಕಂಡಂತಹ ಕರಿಬೇವು ಈಗ ಕಾಣ್ತಾ ಇರುವುದು.
ಉಗ್ರಾಣ ಸಮಿತಿಯಲ್ಲಿರುವಂಥ ಸದಸ್ಯರು ಬೆಳಗ್ಗಿನಿಂದ ರಾತ್ರಿ 3ರ ತನಕ ಎಲ್ಲ ವಸ್ತುಗಳನ್ನು ಕೂಡ ಚೊಕ್ಕಟವಾಗಿ ಇಟ್ಟೇ ಇಲ್ಲಿಂದ ಹೊರಡುವುದು. ಅದೇ ರೀತಿ 3ರ ನಂತರ ಉಗ್ರಾಣ ಸಮಿತಿಯ ರಕ್ಷಣೆಗಾಗಿ ಇಲ್ಲಿ ಕೆಲವು ಸದಸ್ಯರು ಮಲಗುತ್ತಾ ಇದ್ದಾರೆ. ಅವರು ನಾವು ಯಾರಾದರೂ ಬೆಳಗ್ಗೆ ಬಂದ ಮೇಲೆ ಇಲ್ಲಿಂದ ಹೊರಡುವುದು ಅಂತ. ಉಗ್ರಾಣ ಸಮಿತಿಯಲ್ಲಿ ಯಾವುದೇ ವಸ್ತುಗಳಿಗೂ ಕೊರತೆಯೂ ಇಲ್ಲ. ಅಗತ್ಯವಾದಂಥ ವಸ್ತುಗಳನ್ನು ತರುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿ ಇಲ್ಲಿಯ ಭಕ್ತರಿಗೆ ವಿತರಿಸುವಂಥ ಆಹಾರದಲ್ಲಿ ಯಾವುದೇ ಕೊರತೆಗಳು ಬರದಂತೆ ನೋಡಿಕೊಂಡಿದ್ದೇವೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಉಗ್ರಾಣ ಸಮಿತಿಯ ಸದಸ್ಯರ ನಿಸ್ವಾರ್ಥವಾದ ಸೇವೆಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಆತ್ಮಜಗೆ ಶಿರವ ಬಾಗುವೆ, ನಾ ಶಿರವ ಬಾಗುವೆ. ಚೌತಿಯಂದು ನಾಡನ್ನೆಲ್ಲ ಸುತ್ತಿ ಬರುತ್ತ ಪೂಜೆಗೆಂಬ ಶಾಬರಿಯ ಆತ್ಮಜಗೆ ಶಿರವ ಬಾಗುವೆ, ನಾ ಶಿರವ ಬಾಗುವೆ. ಅಷ್ಟದ್ರವ್ಯ ಪ್ರಿಯ ದೇವ, ಇಷ್ಟದಾತನಾದ ದೇವ, ಇಷ್ಟಮೂರ್ತಿಯಾದ ನಿನ್ನ ಪಾದ ಕೊಂದಿಪೆ, ನಿನ್ನ ಪಾದ ಕೊಂದಿಪೆ. ಜಗತ ರಕ್ಷಣೆಗೆ ಅವತಾರ ಪಡೆದ ಶೈಲಪುತ್ರ ಗೌರಿಯ ಪ್ರಿಯ ಪುತ್ರ ಸರ್ವ ಪ್ರೀತಿ ಪಾದ. ವಿಘ್ನರಾಜ ಜಯ ವಿಘ್ನರಾಜ, ವಿಘ್ನರಾಜ ಜಯ ವಿಘ್ನರಾಜ, ವಿಘ್ನರಾಜ ಜಯ ವಿಘ್ನರಾಜ, ವಿಘ್ನರಾಜ ಜಯ ವಿಘ್ನರಾಜ. ಕುರುಕ್ಷೇತ್ರದಲ್ಲಿ ಚಂದ್ರವಂಶರಾಜ ಪಾಂಡವರು ಕೌರವರು ಯುದ್ಧಕ್ಕಾಗಿ, ಮಹಾಯುದ್ಧಕ್ಕಾಗಿ ಪಾಂಡವರು ಕೌರವರು ಯುದ್ಧಕ್ಕಾಗಿ, ಮಹಾಯುದ್ಧಕ್ಕಾಗಿ ಸಿದ್ಧರಾಗಿ ನಿಂತ ವೇಳೆ ಧರ್ಮಸುತನು ಭಕ್ತಿಯಿಂದ ವಿಘ್ನರಾಜ ದೇವನನ್ನು ಪೂಜೆ ಮಾಡಲು, ಮಹಾ ಪೂಜೆ ಮಾಡಲು. ದುರಿತವೆಲ್ಲ ದೂರವಾಗಿ ಹುರುಪಿನಿಂದ ಯುದ್ಧ ಮಾಡಿ ವಿಜಯವನ್ನು ಪಡೆದರಂತೆ ಕೇಳು ಲೀಲೆ, ಎಂತ ದೈವ ಲೀಲೆ. ನಿಷ್ಠೆಯಿಂದ ನಿನ್ನ ಪೂಜೆ ಭಜನೆಯನ್ನು ಮಾಡುವೆ, ನಿನ್ನ ಪುಣ್ಯ ಕಥೆಯನ್ನು ನಿತ್ಯ ಕೇಳುವೆ, ಭಕ್ತಿಯಿಂದ ಹೇಳುವೆ. ವಿಘ್ನರಾಜ ಜಯ ವಿಘ್ನರಾಜ, ವಿಘ್ನರಾಜ ಜಯ ವಿಘ್ನರಾಜ, ವಿಘ್ನರಾಜ ಜಯ ವಿಘ್ನರಾಜ, ವಿಘ್ನರಾಜ ಜಯ ವಿಘ್ನರಾಜ.